ಯಪ್ಪ, ಕೆಲಸ ಹುಡುಕುದ್ರಾಗ ಸಾಕ್ ಸಾಗ ಹೋಗೈತ್ರಿ ನಮ್ಮತ್ತ ಹುಡುಗರ್ ಜೀವನ. ಅಲ್ಲ, ನಮ್ಮೂರ್ ಗ್ರಾಮ ಪಂಚಾಯತಿ ಒಳಗ ವಾಟರ್ ಮ್ಯಾನ್ ಕೆಲ್ಸಕ್ಕಂತ ಕರ್ದಾರ. ಹೆಂಗಾರ ಮಾಡಿ ಅವ್ರ ಇವ್ರ ಕಾಲ್ ಹಿಡ್ದ ಕೆಲ್ಸ ಗಿಟ್ಟಸ್ಕೊಂಡ್ರ ಆತ. ಮೊದಲ ಅರ್ಜಿ ಬರ್ದ ಹಾಕ್ತಾನ.
ಏನಪ್ಪಾ ಇವತ್ತಿನ ಪೇಪರ್ನ ಸುದ್ದಿ? ಅರವತ್ತು ವರ್ಷದ ಮುದುಕಿ ಮ್ಯಾಗ ಆರು ವರ್ಷದ ಹುಡುಗನಿಂದ ಅತ್ಯಾಚಾರ. ಒಬ್ಬೊಬ್ಬ ಏನಪ್ಪ ಯಪ್ಪ ಇದು? ಅರವತ್ತು ವರ್ಷದ ಮುದುಕರಿಗೆ ನಮಗೂ ಮದುವೆ ಭಾಗ್ಯ ಬೇಕು ಅಂತ ಮುಖ್ಯಮಂತ್ರಿ ಮನೆಗಳ ಮುಂದೆ ಧರಣಿ. ಹಗ್ಗು ಇವನವನು ನಮ್ಮಂತ ಹರಿಯದ ಹುಡುಗರಿಗೆ ಹುಡುಗಿಯರು ಸಿಗೋಲ್ಲ ಯಾರ. ಏನ ಬ್ಯಾಟ್ರಿ ಬಾದ ಮುದುಕರ್ದು ಏನು ತಿಂಡಿ ಅಂತಾನ.
ಲೇ ಲೇ ಯಾವ ಲೇಪ ಲೇ, ನಾನು ಸೊಂಟನ ಮುರಿದಿರ್ತೇನು ಯಪ್ಪ. ನಮ್ಮ ಆಯಿಗೆ ಏನ್ ಹೇಳಬೇಕ್ರಿ?
ನೀ ಯಾವ ನಡು ದಾರ ದನ ನಿಂತ ನಿಂತಿರ ಕಬರ ಐತಿ ನಿನಗ?
ಲೇ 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 ಸತ್ಯ, ಹಾಡ್ ಹಗಲು ಹೊತ್ನ್ಯಾಗ ಕುಡ್ದು ಬಂದ ಎದ್ರ ಬಂದ ಹಾಯಕತ್ತೇನಿ ಲೇ.
ಕುಡ್ದಿರಿ ಬಸ ಬಂದಾರ ಹೋದಾರ ಸೂಜಿ ಮಾಡಿ ಜೀವಕ್ಕ ಬ್ಯಾಸರ ಆಗಿ ಪೇಪರ್ ಓದೋ ಲಕ್ಷದಿಂದ ಬಂದ್ ಬಿದ್ದ. ಆ ಅಂದಂಗ ಏನ್ ನಿನ್ನ ಅವತಾರ?
ಇದ ಅವತಾರ ಅಲ್ಲಿ ನನಗೊಂದ ಅವಕಾಶ ಸಿಗುದೈತೆ. ಬಾಯಾರ್ದ ಬಾಯಾರ್ದ ಬಾಯಿಯೊಳಗ ನೀರ್ ಬಿಡು ಕೆಲ್ಸ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಮನಸ ಕೊಟ್ಟ ನೋಡ ಗೆಳತಿ ನೀನು ಒಮ್ಮ್ಯಾರ, ಮನಸ್ಸು ಮನಸ್ಸು ಕೂಡತಾವ ದೈವ ಬಲ ಇದ್ರ.
ನಮ್ಮ ಅಪ್ಪ ಎಲ್ಲಿ ಹೋಗಿರ್ಬೇಕ್ರಿ ಅಂತೀನಿ. ಯಪ್ಪ, ಓ ಯಪ್ಪ,
ಆ ನಮ್ಮಂತ ಗಂಡಸರಿಗೆ ಹರಿಯದ ಹುಡುಗಿಯರ್ ಮಾತ್ ಕೇಳಿದ್ರ ತಕ್ಷಣ ನಮ್ ತನಗಾಗಿ ಹೋತ್ರಿ ನಮ್ ಬಾಡಿ ಟೆಂಪರೇಚರ್.
ಅಲ್ರಿ, ನಮ್ಮ ಅಪ್ಪ ಬೆಳಗ್ಗಿಂದ ಕೂಡ್ ಸಹಿತ ತಿಂದಿಲ್ಲ ಹೊಟ್ಟಿಗೆ, ಹಂಗ ತಿರ್ಗಾಡಕ್ತೈತಿ. ಎಲ್ಲಿ ಹಾಳಾಗ್ ಹರಿಗೇಳಕ್ ಹೋಗೈತಿ ಯಾರಿಗ್ ಗೊತ್ತ. ರೇ, ನಮ್ಮ ಅಪ್ಪ ಏನಾರ ಇದ್ರ ಕಳಸ್ರಿ ಏನ್ರಿ?
ಲೇ ಲೇ ಅಂಜಲಿ, ಲೇ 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 ಅಂಜಲಿ, ನಿಮ್ಮ ಅಪ್ಪಗ ಕುಂಬಿ ಜಿಗು ಚಟ ಹೆಚ್ಚಾಗ್ಯ, ಕುಂಬಿ ಜಿಗು ಚಟ ಹೆಚ್ಚಾಗ್ಯ ಅದು ತೆರಿಗೆ ತಗೊಂಡು ಹೋಗೋ ಮುದುಕರ್ನ ಕಾಯ್ಕೊಂತ ಕುಂದ್ರತನ ಅಂತ ಊರ್ ಜನ ಮಾಡ್ಕೋತ ಮಾತು ಮಾತಾಡ್ಕೋತಿದ್ದ.
ಹೌದು ಬಸ, ಇವತ್ತಿನ ಪೇಪರ್ ತುಂಬಾ ಬರೀ ಮುದುಕರದ ಸುದ್ದಿ ಆಗಿತ್ತು, ಗೊತ್ತೈತಿ ಎಲ್ಲಿ ನಿನಗ?
ಏ ಏನ್ ಮಾತಾಡಕತ್ತೀವ ಅಂತೀನಿ. ನಮ್ಮ ಅಪ್ಪ ಶ್ರೀರಾಮ್ ಚಂದ್ರ ಇದ್ದಂಗ, ನಮ್ಮ ಅವ್ವ ಎಂದ ಸತ್ತಾಳ, ಯಾವ ಹುಡುಗಿ ಕಣ್ಣೆತ್ ನೋಡಂಗಿಲ್ಲ.
ಹ್ಮ್ ಹಾ
ಏ ನಮ್ಮ ಅಪ್ಪನ ಹಂಗ ಹಿಂಗ ಹೇಳಿ ಮರ್ಯಾದೆ ತೆಗಿತ್ರಿ ಅಂತೀನಿ.
ಏ ಹುಡುಗಿ, ಇಲ್ಲೇ ಸ್ಥಳದ್ ಹೇಳಿ ನಿಮ್ಮ ಅಪ್ಪನ ಮರ್ಯಾದೆ ಹಾಕಳಿಲಿ.
ಏನ್
ಮಾನ್ಯ ಮಾನ್ಯ ಅದ ಮಗ್ಳ ಮನಿ ಬಸವ ಜಳಕ ಮಾಡೋದ್ ಕದ್ ನೋಡ ಸೊಂಟ ಮುರ ಹೊಡ್ಸೊಂಬಂದಾರ, ಗೊತ್ತಿಲ್ಲ ನಿಮ್ಮ ಅಪ್ಪಗ.
ಏನಾಯ್ತು?
ಅಷ್ಟೇ ಅಲ್ಲ ಅಂಜಲಿ, ಮಾನ್ಯರ ನಿಮ್ಮ ಅಪ್ಪ ಬಂದ ನೋಡು ಡಾಕ್ಟ್ರ, ಎತ್ತೆತ್ತದಾಗ ನನ್ನ ಪವರ್ ಕಮ್ಮಿ ಆಗಿಬಿಟ್ಟೈತ, ನನ್ನ ಪವರ್ ಒಂದು ಸ್ಟ್ರಾಂಗ್ ಆಗಂಗ ಸ್ಟ್ರಾಂಗ್ ಗುಳಿಗೆ ಕೊಡತ್ತೆ ಕದ್ದಿಸೋದಿಗೆ ನಾ ನಿಮ್ಮ ಅಪ್ಪ.
ಹಾ ಹೌದು, ಹಾ ಹೌದು, ಹುಂಚಿ ಗಿಡ ಹಚ್ಪದ್ರ ಹುಳಿ ಎಲ್ಲಿ ಹೋಗ್ತೈತಿ ಅಂತೀನಿ. ಅಲ್ಲ, ಹತ್ತೊಂಬತ್ತು ವಯಸ್ಸಿನ ಮುದುಕರ ಮದ್ವೆ ಆಗಾಕತ್ತಾರ. ನಮ್ಮಪ್ಪ ವಯಸ್ಸು ಅರವತ್ತ, ಮದ್ವೆ ಆಗಲ್ ಬಿಡು, ನಮ್ಮಪ್ಪ ಯಾಕ ಆಗ್ಬಾರ್ದು ಅಂತೀನಿ.
ಅಂಜಲಿ, ನಿಮ್ಮ ಅಪ್ಪ ಮದುವೆ ಆಗುದು ಅಂದ ಕುಂಟ ಹಣಮದ ಕಾಲ್ ಸುದ್ದ ಆಗುದು ಆಟು ಅಂದ ನೋಡ.
ಓಯ್, ಏನ ತಿಳ್ಕೊಂಡ್ ನಮ್ಮ ಅಪ್ಪನ?
ಓ
ನಮ್ಮ ಅಪ್ಪ ಪೈಲ್ವಾನ್ ಇದ್ದಂಗ. ನಮ್ಮ ಅಪ್ಪ ಒಂದ ಕಟ್ಟಿಗೆ ನಿಮ್ಮ ಮೂರು ಮಂದಿ ಹಿಚ್ಕಿದ್ರ ಜೀವ ಜೀವ ಅಂತ ಒದ್ದಾಡ್ತಿರಿ ಮಕ್ಕಳ್ರ. ನೀವು ಹೇಬ್ರನ್ ಜೋಳ ತಿನ್ನಾರ, ನಮ್ಮ ಅಪ್ಪ ಏನೇ ದೊಡ್ಡ ದೊಡ್ಡ ಜೋಳ ತಿಂದಾವ, ತಿಂದ ಬದುಕಿದಾವ ತಿಳ್ಕೊರಿ.
ಅಂಜಲಿ, ಇಪ್ಪತ್ತು ವರ್ಷದ ನಮ್ಮಂತ ಹರಿಯದ ಹುಡುಗರಿಗೆ ಬೆಳಗಿನವ್ರಿಗೆ ಮೂರ್ ಸರ್ತಿ ನಿಗೋ ನಿಗ್ಸೋದು ನಿಗ ಹಂಗಿಲ್ಲ.
ಹ್ಮ್
ಇನ್ ಅರವತ್ತು ವರ್ಷದ ನಿಮ್ಮ ಅಪ್ಪ ಗುಳಿಗೆ ತಗೊಂಡ್ ನಿಗ್ಸಾಕ್ ಹೋದ್ರ ಸುಡ್ಗಾರ ಸುಟ್ಟ ಬರ್ಬೇಕಂತ ನಿಮ್ಮ ಅಪ್ಪನೇ.
ಹ್ಮ್ ಹಾ
ಏ ಏ ಸತ್ಯ, ಇವ್ರ ಅಪ್ಪ ಏನ್ ಕುಸ್ತಿ ಆಡ್ತಿದ್ರಿ ಅಪ್ಪ, ನೋಡಬಾರ್ದ್ಲಿ ಅಪ್ಪ, ನೋಡಬಾರ್ದ. ಮ್ಯಾಗ ಕುಸ್ತಿ ಇರ್ಲಿ, ಬ್ರೇಕ್ ಕೆಳಗಿನ ಕುಸ್ತಿನ ಒಯ್ಯಾವ. ಅದು ಯಾರು ಕೂಡ ಅಂದೆ, ಹಳಿ ಮುದುಕೇರ ಕೂಡ ಒಯ್ಯಾವ.
ಓಯ್, ನಮ್ಮ ಅಪ್ಪ ಕುಸ್ತಿ ತೆಳಗಾರ ಹೋಗಿಲ್ಲಿ ಮ್ಯಾಗಾರ ಹೋಗಿಲ್ಲಿ, ಮ್ಯಾಗಾರ ಹೋಗ್ಕೊಲಿ ತೆಳಗಾರ ಹೋಗ್ಕೊಲಿ, ನಮ್ಮ ಅಪ್ಪ ಕುಸ್ತಿ ಒಳಗ ನಿಮಗಿಬ್ರಿಗೆ ಏನು ತ್ರಾಸ ಆಗಾಕತ್ತೈತಿ?
ಅಂದಾಗ ನಿಮ್ಮ ಅಪ್ಪ ಸಣ್ಣ ಇದ್ದಾಗ ಬಾರಿ ಬಾರಿ ಕುಸ್ತಿ ಹೋಗಿರ್ಬೇಕಂತಾನೆ.
ಹೌದ, ಸಣ್ಣ ಸಣ್ಣ ದೊಡ್ಡ ದೊಡ್ಡ ಹೋಗಿತ್ತಿದ್ದ ಮಾವ. ಹೋಗ್ಲಿ ಬಿಡು, ನೀನ್ ಹಾಕಾಗ್ಲಿ ನನ್ ಯಾರಿಗ್ ಮಾವ ಅನ್ನಕ್ ಹೋಗ್ಲಿ, ನಿನ್ಗ ಮಾವ. ನೀನೇ ಬಿಟ್ರೆ ಇನ್ಯಾರದಾರೋ ನನಗ ಮಾವ. ಗುಮ್ರಿ ಗುಮ್ರಿ ಸಂಧ್ಯಾಗಕ್ಕಿ ಗುಮರೆ ಗೊಮ್ಮರೆ ಗೊಮ್ಮರೆ, ಸಂಧ್ಯಾಗಕ್ಕಿ ಗುಮರೆ ಗೊಮ್ಮರೆ ಗೊಮ್ಮರೆ, ಸಂಧ್ಯಾಗ ಗುಮರೆ ಗೊಮ್ಮರೆ ಗೊಮ್ಮರೆ, ಸಂಧ್ಯಾಗಕ್ಕಿ ಗುಮರೆ ಗೊಮ್ಮರೆ ಗೊಮ್ಮರೆ, ಸಂಧ್ಯಾಗಕ್ಕಿ ಗುಮರೆ.
ಹೋಗ್ಬಿಡ. ಗಿಡ್ಡನ ಮಾರಿಯ ಹೆಣ್ಣ, ನಿನ್ನ ನೋಡಿ ಸಡ್ಲಾತ ಕಣ್ಣ, ಅಂದಾಜ ಮನದಾಗಿ ನೀನ ನೋಡಿ ಬೆಚ್ಚಿ ಕುಂತೆ ನೀನ, ಬೆಲ್ಲ ಹುಡುಗಿ ನ್ಯಾತನ ನಡ ಕರಿತಳೆ ಕರಿತಾಳೆ ಕರಿತಾಳ ನಮ್ಮೂರ ಜಾತ್ರ್ಯಾಗ,
ಹಾ, ಹೌದ. ಹಾ, ಅರೆ ಹೌದ.
ಬೆಳಗನ ಕೋಣ ಮಾಡಿ ಕಾತಾಳ ನನ್ನೀಗ, ನಡ ಕರಿತಾಳೆ ಕರಿತಾಳೆ ಕರಿತಾಳ ನಮ್ಮೂರ ಜಾತ್ರ್ಯಾಗ, ಬೆಳೆ ಬೆಳಗನ ಕೋಣ ಮಾಡಿ ಕಾತಾಳ ನನ್ನೀಗ, ಕಂಗನ ಮಾರಿಯ ಹೆಣ್ಣ.
ನಿನಗ್ಯಾರ ಗತಿ ಐತಿ ಅಲ್ಲೋ ಡಾಕ್ಟ್ರ, ಹೋಗ್ಲಿ ಬಿಡು. ಅನಾಥನ ಕುಡಿದ್ರನ ಬಾಳ ಆಗತ್ತಿಲ್ಲ, ದೇವ್ರ ಮೆತ್ತನ ಹಿಂಗ್ ಮೆಲತ್ತ ನೀ ನನ್ನ ಮಾವ ಇದ್ದಂಗ ತಿಳ್ಕೊಂಡ್ಬಿಡ್ತೀನಿ.
ಹಂಗಾರೆ ಇನ್ಯಾಕ್ ತಡ ಒಗದ ಬನ್ನಿ ಒಂದ.